ಸ್ನೇಹಿತರೆ, ನಮ್ಮ ವಿಡಿಯೋವನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ತಮ್ಮ ಲಕ್ಷ್ಮಣ, ಕಲೆ ಕಿತ್ತ ದಿನ ಆಗಿಲ್ಲನಪ್ಪ.
ಅಯ್ಯೋ ಯಪ್ಪ, ಇಲ್ಲಿ ನೋಡ್ತಿಲ್ಲಪ್ಪ, ಮುಂಜಾಲಿದ್ದ ಇಷ್ಟು ಕಲೆವಾದ ಓಸು ಮಕ್ಬಾಯಿ ನೋಡಿದ ನೆಟ್ಟಗಾಗಿದ್ದಲ್ಪ. ನೀನು ಆಕಳ ಹಿಡ್ಕೊಂಡು ಅಲ್ಲಿ ಹತ್ಲ ಹೋಗ್ಬಿಟ್ಟಪ್ಪ. ಆ ಒಬ್ಬನ ಏನ್ ಮಾಡ್ಲಪ್ಪ?
ಒಂದು ಆಳ್ ಕರ್ಕಂತ ಒಂದು ಆಳ್ ಕರ್ಕ ಅಂದ್ಯಪ್ಪ, ನೀವು ಒಬ್ಬನ ಬಡ್ದಾಡ್ತಿ ಅಂದ ಒಂದು ಆಳ್ ಕರ್ಕೊಂಡ್ ಮಾಡ್ಕೊಳಪ್ಪ ಅನ್ಯ.
ಮತ್ತೆ ಯಾರದ್ರಪ್ಪ ಯಾರದ್ರ ಹೇಳಿ, ನಮ್ಮ ಮನೆಗೆ ಯಾರದ್ರ ಊಟಕ್ಕೆ ಮಾಡಾರ ಇಲ್ಲ? ಆ ಹೆಂಗಪ್ಪ ನೀನು ಈ ನಮ್ಮನೆ ನನಗೆ ಬಿಗಿ ಹಚ್ಚಿ ಬಿಟ್ರೆ?
ಇದು ನೋಡ್ ಸರಿಪ, ಹೆಣ್ಣು ಅಲ್ಲೇ ಇಲ್ಲೇ ಕೇಳಕತ್ತಾನೆ, ಹೆಣ್ಣು ಹುಡುಕಿ ಮಾಡ್ತಾನೆ.
ಹೆಣ್ಣ ಹೆಣ್ಣು ಹುಡುಕ್ತಾನೆ ಅನ್ಕಂತ ಹೊಕ್ಕಿದಿ. ಆ ಆ ಬ್ರೋಕರ್ಗೆ ಏಟ್ ಕೊಟ್ಟಿ?
ಅಮ್ಮ ಸ್ವಲ್ಪ ಬಿಡ, ನಾವು ನೀರು ಕುಡಿ ಬಾ ಬಾ, ನೀರು ಕುಡಿ, ಕುತ್ಕೊಂಡು ನೀ ಸಮಾಧಾನದಲ್ಲೇ ಕುಡಿ. ದುಡ್ಡು ದುಡ್ಡು ದುಡ್ದು ಯಾಕೆ ಬರ್ಲಂಗಾಗಿದೆ ನೀನು. ಮದುವೆ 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 ಅಂತೇಳಲ್ಲ ತಮ್ಮ, ನಾನು ನಿಮ್ಮ ಅವ್ನ ಹುಡ್ಕೊಂಬ ಸಂಬಂಧ ಐದು ಆರು ವರ್ಷ ತಿರುಗಾಡಲ್ಲಿ ಮದುವೆ ಸಂಬಂಧ.
ನನಗೆ ಎಷ್ಟು ಮೂವತ್ತೈದು ವರ್ಷ ಆತು ಈಗ, ಹೌದಾ? ಯಾವನಾರ ಕನ್ಯೆ ಕೇಳಕ್ ಹೋದ್ರ, ನಾನು ನೋಡಕ್ ಹೋದ್ರ ನನಗೆ ಕೊಡ್ತಾರನ?
ಬರಲಿ ಹುಚ್ಚ, ನಾನೇ ಹಿಂಗೆ ನಾನೇ ಹಿಂಗೆ ಮದುವೆ ಸಂಬಂಧ ಹನಿ ಹಿಡ್ಕಂತ ನಿದ್ದೆ ಬರೋಲ್ಲ ನನಗೆ.
ಹಂಗಲ್ಲಪ್ಪ, ಮತ್ತು ನನ್ನ ಹಂಗ ಅವನು ದುಡ್ದಿದ್ರು ಗೊತ್ತಾಕತ್ತಪ್ಪ. ಅವ್ನು ದುಡಿಯಕ ಅದು ಓದಕ್ಕೆ ಹಚ್ಬಿಟ್ಟಿಪ್ಪ. ಅಲ್ಲಿ ಹೋಗಿ ರೊಕ್ಕ ಮೊನ್ನೆ ಒಯ್ದಿಯಪ್ಪ, ಐವತ್ತು ಸಾವಿರ ಒಯ್ದು ಕೊಟ್ಟು ಬಂದಿದ್ದಿ.
ಹೋಗ್ಲಿ ಬಿಡಲ್ಲ, ಒಬ್ಬ ಮುಂದೆ ಹೋಗ್ಲಿ,
ಆ ನನಗೇನಪ್ಪ, ನನಗೆ ಯಾರು ಕೊಡ್ಬೇಕಪ್ಪ?
ಇರ್ಲಿ ಬಿಡು. ನಾಳೆ ನಾಳೆ ಇಬ್ಬರು ಸೇರಿ ಹೆಣ್ಣು ಹುಡುಕೇರಿ ಮಾಡೋಣ ಬಿಡು,
ಆ ನೀನು ಇದನ್ನ ಕತಿ ಹೇಳ್ಕೊಂತ ಹೋಗ್ಯಪ್ಪ. ಹೆಂಡ್ತಿ ಮತ್ತು ಮಾಡ್ತೀವಲ್ಲಿಪ್ಪ.
ಮಾಡೋಣ ಅಂತ ಬಾರ್ಲಿ. ಕಾಲ್ಮಾನ ಸರಿ ಇಲ್ಲ ಈಗ, ಹೆಣ್ಣು ಸಿಗೋದ ಕಷ್ಟ ಆಗ್ಯಾವ.
ಅಲ್ಲ,
ಬ್ರೋಕರ್ಗೆ ಒಂದು ಐದಾರು ಬ್ರೋಕರ್ಗೆ ಹೇಳೇನಿ, ನೋಡ್ಯಾಕತ್ತಾರ, ನೋಡೋಣ ಅಂತ ಇನ್ನೊಂದು ವರ್ಷ ಒಳಗ ಮಾಡೋಣ.
ಹೌದನ್ಪ ಹೌದನ್ಪ, ಬರೀ ಇದನ್ನ ಕತಿ ಹೇಳ್ತಿದ್ದೆ. ನಾವಲ್ಲೇ ಇಲ್ಲಿ ತೆಲಿಕೈತಿ, ಇಲ್ಲಿ ಹೊಲ ಐತಿ, ಹೋಕ ನೋಡ್ಪ. ನಾನು ಹತ್ರ ನಾನು ಎಲ್ಲಾರ ಹೋಗಿ ಯಾರನ್ನಾರು ನೋಡ್ಕೊಂಡು ಬರ್ತಾ ನಾನೇ ಪಟ್ಟೆ
ಬಾಳ ತಮ್ಮ ಬಾಯ್ಲಿ, ಅವಸರ ಮಾಡಬಾರ್ದು, ಸಿಟ್ಟಿ ಕೈ ಬಿಟ್ಟಿಗೆ ಹೋಗ್ಬಾರ್ದ, ಮಾಡೋಣ ಬಾರ್ಲಿ.
ಆಗದಲ್ಪ ಅಲ್ಪ. ನಾನು ಅಲ್ಲಿ ಬಿಡು, ನಿನ್ನ ಮನೆ ಇಲ್ಲೇ ಐತಿ, ನಿನ್ನ ಮನೆ ಇಲ್ಲೇ ಐತಿ, ಹೊಲ ಇಲ್ಲೇ ಐತಿ.
ಹೆಣ್ಣು ಅಂದ್ರೆ ಏನು ಹಣ್ಣು ಮಾಡಿದ್ದೆ ಅವನ್ನ. ಕುದೇ.
ನಾವಂತರೂ ಲವ್ ಮುಂದುವರ್ಸಕ್ಕೆ ಕೊಟ್ಟಿವಿ. ಮನೆ ನೋಡಿದ್ರೆ ನಮ್ಮ ಅಣ್ಣ ಅದನ್ನ ಮದುವೆ ಅಲ್ದಾನೆ. ಈಗ ನಾವು ಮನೆಗೆ ಹೋದ್ರೆ ನಮ್ಮನ್ನ ಒಳಗೆ ಕರ್ಕಂತಾರ ಅವರು.
ಈಗ ಲವ್ ಲವ್ ಅಂತಂದು ಹಿಂಗೆ ಎಷ್ಟು ದಿವಸ ಅಂತ ಮುಂದುವರ್ಸೋದು? ಈಗ ನೋಡು, ನಮ್ಮ ಶಾಲ್ಯಾಗೆಲ್ಲ ಗೊತ್ತಾಗಿದೆ, ನಮ್ಮ ಮಾಡೋ ಲವ್ ವಿಷಯ ಎಲ್ಲ ಗೊತ್ತಾಗಿದೆ. ನೀ ಹಿಂಗೆ ಮಾಡ್ಕೊಂತ ಹೋದ್ರೆ ಯಾವಾಗಾರ ಕೈ ಕೊಡ್ತಾನ ಅಂತ ಹೇಳ್ತಾರೆ. ಅದಕ್ಕೆ ನನಗೆ ನಮ್ಮ ಮನೆಯಲ್ಲಿ ಯಾರೂ ಇಲ್ಲ, ನನಗಿರೋದಂದ್ರು ನೀನೊಬ್ಬನೇ, ನಿನ್ನಷ್ಟೇ ನಂಬಿದ್ದೀನಿ. ಈಗ ನನಗೆ ಎಲ್ಲ ಹೇಳಿ ಬಂದ್ಬಿಟ್ಟಿದ್ದೀನಿ, ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಬಂದಿದ್ದೀನಿ. ನಿನ್ನ ಮದುವೆ ಆಗಲ್ಲ ಹಂಗೆ ಹಿಂಗಂತ ನನಗೇನು ಹೇಳಕ್ಕೆ ಹೋಗ್ಬೇಡ. ನನಗೆ ಈಗ ಒಂದೇ ನಿನ್ನ ಮದುವೆ ಆಗಬೇಕು ಅಷ್ಟೇ, ನಿನ್ನನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ. ಈಗ ನಿಮ್ಮ ಮನೇಲಿ ಒಪ್ಪಿಸಿ ನನ್ನನ್ನು ಮದುವೆ ಆಗಬೇಕು ಅಷ್ಟೇ, ಇಲ್ಲಾಂದ್ರೆ ನಿನ್ನ ಬಿಟ್ಟೆ ಅಂದರೆ ನನಗೆ ಸಾಯೋದಷ್ಟೇ ಒಂದು ದಾರಿ.
ನೀ ಹೇಳ್ದಂಗೆ ಆಗಲ್ಲ ಗೀತಾ, ಯಾಕಂದ್ರೆ ಮನ್ಯಾಗ ನೋಡಿದ್ರೆ ನಮ್ಮ ಅಣ್ಣ ಮದುವೆ ಆಗಿಲ್ಲ. ಈಗ ನೀ ಹೇಳ್ದಂಗೆ ಪ್ರಕಾರ ನಾವು ಮದುವೆ ಹೋತಂದ್ರೆ ಮನೆಗೆ ಹೋತಂದ್ರೆ ಈಗ ಅವ್ರು ನಮ್ಮ ಒಳಗೆ ಕರ್ಕೊಂಡಂಗಿಲ್ಲ, ನಮ್ಮನ್ನು ಹೊರಗೆ ಕಳಿಸ್ಬಿಡ್ತಾರೆ. ಅದಕ್ಕೆ ಸ್ವಲ್ಪ ದಿನ ತಡ್ಕೊಳೋದು ಬೇಡ ಅನ್ಸುತ್ತೆ ನನಗೆ.
ಈಗ ನೀನು ತಡ್ಕ ಪಡ್ಕ ಅಂದ್ರೆ ನಂಗೆ ಟೈಮ್ ಇಲ್ಲ. ನಾನು ಹೇಳಿ ಬಂದ್ಬಿಟ್ಟಿದ್ದೀನಿ. ನೀನು ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಅವ್ರು ಬೇಡ ಅಂದ್ರೆ ನೀನು ಕೈ ಬಿಟ್ಟು ಬಿಡ್ತೀಯಾ? ಹಂಗಾದ್ರೆ ನೀನು ಕೈ ಬಿಟ್ಟಿ ಅಂದ್ರೆ ನೋಡಿ, ನನ್ಗೆ ಭಾಳ ಯೋಚನೆ ಮಾಡೋ ಶಕ್ತಿ ಇಲ್ಲ. ನಾನು ಬಂದಿದ್ದೀನಿ, ಈಗ ನೀ ಏನು ಮಾಡ್ತೀಯ? ನಿಮ್ಮ ಮನೆಯವ್ರ ಮಾತು ಕೇಳಂಗಿದ್ರೆ ನಾನು ಸಾಯೋದೊಂದು ದ ಬೇಡ.
ಅವಸರ ಮಾಡ್ಬೇಡ ಗೀತಾ, ಅವಸರ ಮಾಡಕ್ ಹೋಗ್ಬೇಡ ಗೀತಾ.
ನನ್ಗೆ ನನ್ಗೆ ಏನು ಬೇಡ. ಈಗ ಮದುವೆ ಆಗೋದು ಅಷ್ಟೇ ನನ್ಗೆ ಹೇಳ್ಬೇಕು ನೀನು, ಇಲ್ಲ ಹೋಗಿ ಸತ್ತೋಗ್ಬಿಡ್ತೀನಿ ಎಲ್ಲ.
ಗೀತಾ ಗೀತಾ ಅವಸರ ಮಾಡಬೇಡ ಗೀತಾ. ಗೀತಾ
ತಮ್ಮ, ಏನದ ನಿನ್ ಬಾಯ ಯಾಕ?
ಏ ಏನಿಲ್ಲ ಮಾಡ. ಏ ಗೀತಾ ಗೀತಾ ಬಾರ ಗೀತಾ, ನಿನ್ ಬಿಟ್ರೆ ಬದುಕ ಶಕ್ತಿ ನನಗಿಲ್ಲ, ಬಾರ ಗೀತಾ.
ಮತ್ತೆ ನಾ ಹೇಳಿದ್ದೀನಿ ತಾನೆ.
ಏ ಆಯ್ತು ಆಯ್ತು ಗೀತಾ, ನಿನ್ ಪ್ರಕಾರ ಹೋಗೋಣ, ಮನೆಗೆ ಹೋಗೋಣ. ಮನೆಗೆ ಹೋಗಿ ಅಣ್ಣನ ಅಪ್ಪನ ಕುಡಿ ಅಪ್ಪಸನ.
ಸರಿ, ಒಪ್ಸು ಒಪ್ಸು ಒಪ್ಸು. ಅವ್ರು ಒಪ್ಲಿಲ್ಲ ಅಂದ್ರೆ ನನ್ನ ಮದುವೆ ಆಗ್ಬೇಕಿಲ್ಲ ಅಂದ್ರೆ ಸಾಯೋದಷ್ಟೇ ಕೆಲಸ ನಂದು.
ಇಲ್ಲ ಗೀತಾ, ಮದುವೆ ಆಗ್ತಾನೆ ಗೀತಾ. ಮದುವೆ ಆಗಿ ನಿನಗೆ ಒಂದು ಭಾಳ ಕೊಡ್ಬೇಕಂತ ನಿನ್ನ ಲವ್ ಮಾಡಿದ್ ಗೀತಾ ನಾನು, ಹೌದಾ?
ಸರಿ ಆಯ್ತು, ಅದಕ್ಕೆ ನಾನು ನಿನ್ನನ್ನು ತುಂಬ ಇಷ್ಟಪಟ್ಟಿದ್ದು.
ಆಯ್ತು ಗೀತಾ, ಆಯ್ತು. ಇವು ನಿನ್ನ ಬಿಟ್ಟು ಭಾಳ ಆಸಕ್ತಿ ಇಲ್ಲ. ಆದ್ರೆ ಮನ್ಯಾಗ ನಮ್ಮಪ್ಪ ಬೈತಾನ, ಅದಕ್ಕೆ ಒಂದು ನಮ್ಮಪ್ಪಗೆ ಒಂದು ಫೋನ್ ಹಚ್ಚಿ ಕೇಳ್ತಾನೆ. ಯಾಕಂದ್ರೆ ಹಿರಿಯರಂತ ಅದ್ರ ಮನ್ಯಾಗ ಅವ್ರನ್ನ ಕೇಳಿಲ್ಲ ಅಂತಂದ್ರೆ ಸುಮ್ಮನೆ ಸಮಸ್ಯೆ ಆಗತ್ತೆ. ಅದಕ್ಕೆ ಅವ್ರು ಕೇಳ್ತಾನೆ ತಡಿ, ಒಂದು ಐದು ನಿಮಿಷ ಇಲ್ಲೇ ಇರು.
ಹ್ಞೂ ಸರಿ ಸರಿ, ಕೇಳು.
ತೂ ನಮ್ಮಪ್ಪಗ ಫೋನ್ ಹಚ್ಚಿದ್ರೆ ಸುಮ್ಮನೆ ದೊಡ್ಡ ಸಮಸ್ಯೆ ಮಾಡ್ತಾನೆ. ಯಾಕಂದ್ರೆ ಅಣ್ಣನ ಮದುವೆ ಆಗಿಲ್ಲ ಅಂದ್ರೆ ನೀ ತಮ್ಮನ ಮದುವೆ ಆಗಿ ಬಂದಿಲ್ಲ ಅಂದ್ರೆ ಸುಮ್ಮನೆ ಭಯಕತ್ತಾನ ಅವನು. ಹೆಂಗೆ ಮಾಡ್ಬೇಕು ಮಾರಾಯ, ಈಗ ನೋಡ್ರಿ ಈಕಿನೇ ಬಿಡಂಗಿಲ್ಲ, ಅಲ್ಲಿ ನೋಡ್ರಿ ನಮ್ಮ ಅಣ್ಣನ ಮದುವೆ ಆಗಿಲ್ಲ. ಈಗ ಹೆಂಗೆ ಮಾಡೋಕೆ? ಇಬ್ಬರ ನಡುವೆ ಬರೋಬ್ಬರಿ ಸಿಕ್ಕಂಬಿಟ್ಟು ನೋಡಪ್ಪ, ನನಗಂತ ಜೀವನ ಸಾಕಾಗ್ಬಿಡ್ತು. ಏನಾರ ಮಾಡಿ ಏನಾರ ಆಗೋದಾಗ್ಲಿ ಈಕಿನ್ನ ಇಲ್ಲೇ ಹನುಮಪ್ಪನ ಗುಡಿಗೆ ಹೋಗಿ ತಾಳಿ ಕಟ್ಕೊಂಡು ಇವತ್ತು ಮನೆ ಕರ್ಕೊಂಡು ಹೋಗೋದ ಹೋಗಕ ಬೇಕು. ಗೀತಾ ಬಾ, ಹೋಗಂಬರ
ಹಾಂ ಸರಿ.
ಬಾ, ಅದಕ್ಕೆ ಬಾ, ಹುಷಾರಿ.
ಹಾಂ ಹ್ಞೂ
ತಾಳಿ ಕಟ್ಕೊಂಡು ಹೋದ್ರೆ ಸರಿ ಆಗಪ್ಪ. ಮೊದ್ಲ ಗುಡಿಗೆ ಹೋಗಿ ತಾಳಿ ಕಟ್ಕೊಂಡು ಹೋಗೋಣ ಮನೆಗೆ. ಹಾ ಹೋಗೋಣ.
ಹ್ಞೂ ಸರಿ. ಹ್ಞೂ ಹಾಂ ಹಾಂ
ಅಂತಿಂತೂ ಮದುವೆ ಆದಂಗೆ ಆಯ್ತು.
ಹಾಂ
ಇನ್ನು ನಮ್ಮ ಬಾಕಿ ಇರೋದೇನು ಹೇಳು, ಮನ್ಯಾಗ ಅಷ್ಟೇ ನಮ್ದು ಇರೋದೇ ಬಾಕಿ. ಏನಾರ ಮಾಡಿ ನಮ್ಮ ಅಣ್ಣನ್ನು ನಮ್ಮ ಅಪ್ಪನ್ನು ಒಪ್ಪಿಸ್ಬೇಕು. ಯಾಕಂದ್ರೆ ನಮ್ಮ ಅಣ್ಣ ನಮ್ಮ ಅಣ್ಣ ನಮ್ಮಪ್ಪ ಭಾರಿ ಸಿಡಕ್, ಅವ್ರು ಹೇಳಿದಂಗೆ ಕೇಳ್ಬೇಕು.
ಸರಿ ಆಯಿತು. ನನಗೆ ಇವಾಗ ಧೈರ್ಯ ಬಂತಲ್ಲ, ನೀ ಮದುವೆ ಆದೆಲ್ಲ, ಅದ ಖುಷಿ ನನಗೆ.
ಹ್ಞೂ
ಬಾ ಆಯಿತು. ಅವರೇನು ಮಾವ ನಮ್ಮ ಮ ಇದು ಮಾವ ಅಲ್ಲ, ಕೇಳ್ತೀನಿ ನಾನು. ಅವ್ರು ಏನು ಹೇಳ್ತಾರೆ ಕೇಳ್ತೀನಿ.
ಅದ್ರ ನಮ್ಮಪ್ಪ ಭಾಳ ಸಿಡಕು ಗೀತಾ, ಅವ್ನು ಏನೋ ಅಂದ್ರೆ ಅನ್ಸಬೇಕೇನ.
ಹ್ಞೂ ಸರಿ ಆಯಿತು.
ಹೋಗೋಣ ಗೀತಾ, ಬಾ ಗೀತಾ.
ಹಾಂ ಸರಿ ಹೋಗೋಣ.
ನೀ ಬೇಕ್ರಿ ಮಾಡ್ದಂಗ ಮಾಡಿ ನಾ ಹೇಳಿದ್ ನೆನಪೈತಿಲ್ಲ ನಿನಗೆ?
ಹಾಂ ಸರಿ ಆಯ್ತು, ನೀ ಹೇಳಿದ್ನೆಲ್ಲ ನೆನಪಾಯ್ತು ನನಗೆ.
ಹಾ ಅಪ್ಪ ಮತ್ತೆ ನೋಡು. ಹಾ
ಹಾಂ ಸರಿ.
ಯಪ್ಪ
ತಮ್ಮ ಯಾರ ಬಂದ್ರ ತಮ್ಮ ಯಾರ ಹೊರಗೆ ಕಾಣ್ತಾರ ನೋಡಲ್ಲಿ.
ಹಾಂ ಅಯ್ಯೋ ಯಪ್ಪ, ತಮ್ಮ ಯಾವುದೋ ಒಂದು
ಎಣ
ಯಾರ ಅವ್ರ ಕಾಲೇಜ್ ಫ್ರೆಂಡ್ ಆಗಿದ್ದಾರೆ, ಬಾ ನೋಡಕ್ ಬಾ ಅನ್ನ.
ಹಾಂ ಹ್ಞೂ ಬಾರಪ್ಪ, ಬರ್ಬೇಕಂತ ಅಪ್ಪಾಜಿ ಕರಿ.
ಇವನು ನಮ್ಮ ಲಕ್ಷ್ಮಣ. ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿ.
ನಮಸ್ಕಾರ.
ಹ್ಞೂ ಬಾ ಕೂತ್ರೆ ಇಲ್ಲೇ
ಗೀತಾ ಅಪ್ಪ ಇವರ ಕಾಲಿ ಕಾಲಿ ನಮಸ್ಕಾರ ಮಾಡು.
ಕೂಡ್ರಿ.
ಯಾರು ತಮ್ಮ ಅವ್ರು?
ಯಪ್ಪ
ಯಾರ
ಹೆಣ್ತಿ ಪಾಪ.
ಏನಂದೆ?
ಏತಪ್ಪ
ಲೇ ಹಿರಿಯರಂತ ನಾವು ಓದವಿ, ಸ್ವಲ್ಪರ ಜ್ಞಾನ ನಿನಗೆ. ಹಿರಿಯರ ಅಣ್ಣ ಅದನ ಹೆಣ್ಣು ಹುಡ್ಕಕತ್ತಾನೆ, ತಾಳ್ಮೆ ಅನ್ನೋದು ಸ್ವಲ್ಪರ ಓದಕಲ್ಸಿ ಇದನ್ನ ಮಾಡ್ದಲ್ಲ ನೀವ.
ಯಪ್ಪ ಅದು ಅನಾಥಪ್ಪ. ಇಲ್ಲ ಮದುವೆ ಆಗಲಿಲ್ಲ ಅಂದ್ರೆ ಇಷ್ಟ ಕೊಡ್ತೀನಿ ಅಂತ ಅಂದಪ್ಪ. ಅದಕ್ಕೆ ನಾ ಮದುವೆ ಆಗಬೇಕಾಯ್ತಪ್ಪ.
ಏ ಇಸప్పుడు ನಮ್ಮ ಮರ್ಯಾದೆ ಹೇಳಲೇ, ನಿಮ್ಮ ಅಣ್ಣ ಹೆಣ್ಣು ಯಾರು ಕೊಡ್ತಾರೆ ಕೊಟ್ಟ?
ಮಾಡ್ಕೊಂತ ಬಿಡಪ್ಪ, ಯಾರು ಮಾಡಕ್ ಬರತ್ತೆಪ್ಪ, ಸುಮ್ಮನೆ ಹಂಗೆ ಬೈಬೇಡಪ್ಪ ಪಾಪ. ಅದ ಅನಾಥಪ್ಪ, ನಾನು ನಂಬ ಮಾಡ್ದೆ.
ರಾಮಣ, ಲೇ ರಮಣ,
ಏನಪ್ಪ
ಲೇ ತಮ್ಮ ಏನ ಅಂತ ನೋಡ ತಲೆನ ಗಿರ್ರ ಅಂತ ನನಗೆ.
ಏನಪ್ಪ ಏನಂತ ಏನಾತಪ್ಪ ಅಪ್ಪನ ಮುಂದೆ ಏನಂದಿ?
ಏ ಅದಣ್ಣ, ఏంತಿ ಮದುವೆ ಆಗಿ ಮದುವೆ ಬಂದಣ್ಣ.
ಆ ಅಯ್ಯೋ ಯಪ್ಪ,
ನೋಡಪ್ಪ ನೋಡ, ಅವನು ಹಣೆ ಬರ ನೋಡ, ನಮ್ದ ಹೆಣ್ಣು ಅನ್ನೋದು ಹುಡುಕಿ ಸಿಗೋಲ್ದು.
ಹೆಂಗ್ ಮಾಡೋಣಪ್ಪ ಇನ್ನ? ಅಲ್ಪ ಮತ್ತೆ ಕಟ್ಗೆ ಮಂದ ಮುಗೀತು. ಮೊನ್ನೆ ಐವತ್ತು ಸಾವಿರ ತಗೊಂಡು ಹೋಗಿ ಕೊಟ್ಟು ಬಂದಿ ಅಲ್ಪ.
ಅದು ಚೇಂಜ್ ಬಿಚ್ಚಿ ಮಾಡಕ್ ಕೊಡತ್ತಲೇ ಅವನವನಿಗೆ.
ಆ
ಚೇಂಜ್ ಬಿಚ್ಚಿ ಮಾಡ್ಕೊಂಡು ಕಟ್ಕೊಂಬಂದನವ
ಮತ್ತು ಓದಾಕಿಲ್ಲ, ಪರೀಕ್ಷೆ ಎಕ್ಸಾಮಿಗೆ ಕಟ್ಟೋದೈತಿ ಅಂತ ಅಂದೆಲ್ಲೋ ಯಪ್ಪ.
ನೋಡಲೇ. ನಿಮ್ಮ ಅಣ್ಣ ದಿನಾನು ಹೊಡೆದ ನಾನು ಕೂಡ ಐವತ್ತು ಸಾವಿರ ಕೊಟ್ಟಿ ಕೊಟ್ಟಿ ಅಂದ, ಇದಕ್ಕ ಕೊಟ್ಟು ನಾನು ಬಿಡ್ಲೆ ನಾನು ನಿನಗೆ.
ಆ
ಅಣ್ಣ ಯಪ್ಪ ಅಣ್ಣ, ಬಡವ್ರ ಮನೆ ಹೆಣ್ಣು ಮಡ್ಕೆ ಬಂದನಿ, ನೀನು ಹೊಟ್ಟೆ ಯಾಕೆ ಹೇಳ್ಬೇಕಪ್ಪ?
ಹೌದು, ಇಲ್ಲಿ ಇರ್ಬೇಕಲ್ಲಪ್ಪ ನಮ್ದು ಇಲ್ಲಿ ಇದು ರೈತರ ಮನೆ ಇದು, ಅವ್ರು ನೋಡಿದ್ರ ಇದ್ದಂತ.
ಏನ ಮದುವೆ ಬಂದಾನೆ ಅಪ್ಪ ಹೇಳಪ್ಪ.
ಆತಪ್ಪ, ಒಂದ್ ಸ್ವಲ್ಪ ತಡಿಪ, ಅಪ್ಪನ ಕೇಳ್ತಾನೆ. ಯಪ್ಪ ನೋಡಪ್ಪ, ಮತ್ತ ಮಾಡ್ಕೊಂಡು ಬಂದ್ಬಿಟ್ಟಾನ.
ಹೌದಪ್ಪ.
ಇದು ಮನೆ ಒಳಗೆ ಇರೋದ ಪರಿಸ್ಥಿತಿ ಹೌದಾ?
ಹ್ಮ್
ನಮಗೆ ಹೆಸರಿಡೋದು ನನಗೆ ರಾಮ ಅಂತ ಇಡ್ಬೇಕತ್ತು, ನನಗೆ ಲಕ್ಷ್ಮಣ ಅಂತ ಕರೆದಿ, ಅವನಿಗೆ ರಾಮ ಅಂತ ಇಟ್ಟಿಪ್ಪ. ನೀನು ಇಟ್ಟದ್ದು ಒಳ್ಳೇದಪ್ಪ, ಹೆಂಗಾರ ಮಾಡ್ಕೆ. ಏನಂತ ಬಂದಾರ ಒಳಗೆ ಕರ್ಕಂದು ಅವ್ರಿಗೆ ಊಟ ಏನದು ನೋಡಪ್ಪ, ನಾನು ಅಲ್ಲಿ ನೀರು ತಿರ್ಬೇಕಲ್ಲ.
ಏ ಬಾರ್ ತಮ್ಮ, ನೀ ಎಲ್ಲಿ ಹೋಗಿ ಬಾರ್ಲಲ್ಲಿ?
ಏ ಇಲ್ಲಪ್ಪ, ಮತ್ತೆ ಮಾಡೋದ ಅಲ್ಪ ನನಗಂತ್ರ ನಾನಾ ಸಣ್ಣನಾದೆ, ಅವ್ನು ದೊಡ್ಡನಾದ ಆಗಲಿ.
ಏ ಬಾರ್ಲಲ್ಲಿ ಮಾತಾಡೋಣ ಬಾರ್ಲಲ್ಲಿ.
ಏ ಆಗಲ್ಪ, ಅಲ್ಲಿ ನೀರು ತಿರುಗಿ ಬಂದಾನೆ,
ಏಣ ಬಾರಣ,
ಏ ಕರಿಲೆ ತಮ್ಮ ಅವನ್ನ.
ನೀರು ತಿರುಗಿ ಬಂದಾನೆ.
ಎಣ ತಪ್ಪಾಗೈತ್ ಬಾರಣ, ಎಣ ಬಾರಣ.
ಯಪ್ಪ ಇರಪ್ಪ, ಸುಮ್ಮರಪ್ಪ. ಏ ನೀರು ತಿರುಗಿ ಬಂದಂತ
ಯಪ್ಪ
ಏ ನೋಡಲೆ ಅವನ್ಲೇ, ಈಗ ಹೋದ ಮನೆ ಬಿಟ್ಟ. ನಿನ್ ಕಾಲ ಸಾಕತ್ತಲೇ. ಓದ್ತಾನ ಓದ್ತಾನ ಮಗ, ಚಲೋ ಓದಿ ಬಂದಿಲ್ಲ ಮನೆಗೆ.
ಯಪ್ಪ, ಏನ ತಪ್ಪಾಗೈತಳಪ್ಪ? ಏನಪ್ಪ ನೀನ ಹೆಂಗ್ ಮಾಡಿದ್ರಪ್ಪ?
ಏ ದಿನಾ ಜಗಳ ಮಾಡಲ್ಲ ಅವ, ನನ್ನ ಮದುವೆ ಮಾಡು ಮದುವೆ ಮಾಡಂದ. ಇಬ್ರು ಹೆಣ್ಣು ಯಾರು ಕೊಡ್ತಾರಲ್ಲ ಅವನಿಗೆ?
ಹುಡುಗನ ಬಿಡಯಪ್ಪ.
ಏನ್ ಹುಡುಕ್ತಿಲ್ಲ? ಏನ್ ಪೇಟೆ ಸಿಗ ಬದುಕಲ್ಲಿ ಕುರಿ ದನ ಮಾಡಿದ್ದಲ್ಲಿ.
ಪಾಪ ಅದು ಬಡವ್ರ ಮನೆ ಹುಡುಗಿ, ಅದನ್ನ ಮದುವೆ ಆಗಿ ಬಂದಾನೆ, ಚಂದ ಒಳಗೆ ಕರ್ಕೊಂಡ್ ಬಿಟ್ಟು ಎಷ್ಟೆಲ್ಲ ದೊಡ್ಡ ಅದಂತ ಮಾಡಿದ್ರು ನೋಡಪ್ಪ ನೀವು.
ಹೋಗ್ ಹೋಗಪ್ಪ, ಒಳಗ್ ಕರ್ಕೊಂಡು ಹೋಗತ್ತಾಗ. ಅವ ಎಲ್ಲಿ ಹೋದಾನ ಹೋಗಿ ಬರ್ತಾನ ನೋಡಿ ನೋಡಿ ಬರ್ತಾನ ಅವನ. ಎಲ್ಲಿ ಹೋಗ್ತಾನ ಮನೆ ಬಿಟ್ಟದ.
ಗೀತಾ, ಅಪ್ಪ ಈಗ ಹೊಲಕ್ ಹೊಲಕ್ ಹೋಗೋಣ ಅಂತ ಹೋಗ್ಯಾನ, ಅವ್ರು ಸಾಕಾಗಿ ಬರ್ತಾರ, ಅವ್ರಿಗೆ ಏನಾರ ತಿನ್ನಕ್ ಮಾಡು ಏನ.
ಹ್ಮ್ ಹ್ಮ್
ನಾನು ಸ್ವಲ್ಪ ಹೊಲಕ್ ಹೋಗ್ಬರ್ತಾನೆ, ಅಣ್ಣ ಕರ್ಕೊಂಡ್ ಬರ್ತಾನೆ.
ಹ್ಮ್ ಸರಿ ಹೋಗ್.
ಇಲ್ಲ ಅಣ್ಣ ಸುಮ್ಮ ಸಿಟ್ಟಾಗ ಅವನು ಇಲ್ಲಕರ.
ಸರಿ, ಹೋಗಿ ಬನ್ನಿ, ಹೋಗಿ ಬನ್ನಿ.
ನೀನು ಸಿಟ್ಟಾಗಿದ್ದಾಗ ಮಾಡಕ್ ಹೋಗ್ಬೇಡ, ಹಳ್ಳಿ ಇದ ಅವ್ರಿಗೆ ಹೊಂದ್ಕೋಬೇಕೇನ.
ಇಲ್ಲ ಇಲ್ಲ. ಸರಿ ಆಯ್ತು, ಏನು ಮಾಡ್ಬೇಕು ಊಟಕ್ಕೆ?
ಬರ್ ಅವ್ರಿಗೆ ಏನಿಲ್ಲ, ಈಗ ಬಂದ್ಬಿಟ್ಟು ಮದುವೆ ಬಂದವ ಏನಾರ ಸ್ವೀಟ್ ಮಾಡ್ಬಿಡ ಗೀತಾ.
ಹಾಂ ಸರಿ. ಹ್ಞೂ
ಸ್ವೀಟ್ ಮಾಡಿ ಅವ್ರಿಗೆ ಖುಷಿ ಮಾಡೋಣ.
ಸರಿ ಸರಿ ಸರಿ, ಹೋಗಿ ಬನ್ನಿ, ಹೋಗಿ ಬನ್ನಿ.
ಖುಷಿ ಆದ್ರೆ ಖುಷಿ ಇರ್ತಾರಲ್ಲ, ಇಲ್ಲ ಏನ್ ಮಾಡ್ತಾರಣ್ಣ, ಇದನ್ ಮಾಡ್ದೆ ಮಾಡ್ತಾರೆ ಅಣ್ಣ ಕರ್ಕೊಂಡ್ ಬರ್ತಾರ, ಏನಾರ ಮಾಡ ತಿನ್ನಕ.
ಸರಿ. ಹಾಂ ಸರಿ.
ಯಾರು ಹೆಣ್ಣು ಕೊಡ್ಬೇಕಪ್ಪ ನಮ್ದು? ಯಾರು ಅವನಂತ್ರ ಮದುವೆ ಆದ. ಬೇಡ ಬೇಡ, ನಮ್ಮಪ್ಪ ಮದುವೆ ಮಾಡ್ತಾನೆ ಮಾಡ್ತಾನೆ ಅಂದ ಹೇಳಿ ಬರೀ ನಮ್ಮ ನಿದ್ದೆ ಮಾಡ್ತಪ್ಪ. ಯಪ್ಪ ಬೇಡ, ಅಣ್ಣ ಮನಿನೂ ಬೇಡ ಮಟನು ಬೇಡ, ನಾನು ಇಲ್ಲೇ ಮಕ್ಕೊಂಬಿಡ್ತಾನತ್ತ ಹೊಲ್ದಾಗ.
ಅಲ್ದ ಎಲ್ಲಿ ಹೋಗ್ಯಾನೇನಪ್ಪ ನಮ್ಮ ಅಣ್ಣ? ಏಣ ಏ ಲಕ್ಷ್ಮಣ, ಏ ಅಣ್ಣ, ಹೂ ನಮ್ಮ ಅಣ್ಣ ಇಲ್ಲೇ ಮಕ್ಕಳನ್ನಲ್ಲೋ ಮರೆ. ಏ ಅಣ್ಣ, ನಮ್ಮ ಅಣ್ಣ ನೋಡಿದ್ರೆ ಬೇಜಾರಾಗ್ಬಿಡತ್ತೆ.
ಹಾ
ಹೇಳಣ್ಣ ಅಲ್ಲಿ ಯಾಕಣ ಬೇಜಾರಾಗಣ್ಣ?
ಯಾಕಪ್ಪ? ನೋಡ್ತಮ್ಮ, ನೀನಂತೂ ಮದುವೆ ಆದಿ. ಅವ ಮದುವೆ ಮಾಡ್ತಾನೆ ಮಾಡ್ತಾನೆ ಅಂದ್ ನಮ್ಮನ್ನ ಇಲ್ಲೇ ಇದಾ ಮಾಡ್ದ. ನೀ ಮಾಡ್ಕೊಂಡಿಲ್ಲ, ಮಾಡ್ಕೆ ಹೋಗಪ್ಪ ನೀನು ನಿಮ್ಮ ಅಪ್ಪ ಕೂಡಿ ಮಾಡ್ಕೆ ಹೋಗ್ರಿ, ಮಾಡ್ಕೇರಿಪ್ಪ.
ಏನ ಆತಣ ತಮ್ಮ ಮದುವೆ ಆಗ್ಯಾನ ಅಂತ ಖುಷಿ ಪಡೋಣ.
ಯಾರು ಬೇಡಪ್ಪ, ನೀನು ಅಲ್ಪ ಅಲ್ಲೇನ್ರ ಒಂದು ಫೋನ್ ಮಾಡಿದ್ದೆ ಹೇಳಕ, ನಾವು ಒಂದು ಖುಷಿ ಪಟ್ಟು ನಾವು ಮಾಡ್ತಿದ್ವಿ.
ಅಲ್ಲಣ್ಣ ಏಣ ಅಲ್ಲಣ್ಣ ಅಣ್ಣ ಹಂಗ ಮಾಡ್ಬೇಡ,
ಹೋಗ ಬ್ಯಾಡ ನಡೀಪ, ಎದ್ದು ಅಲ್ಲಿ ನಿಮ್ಮಪ್ಪ ನೀನು ಅದೇನಾದ್ರು ಬಗ್ಗೆ ಹೋಗ್ರಿಪ್ಪ.
ನಿನ್ ಸೊಸೆ ಹಂಗಿಲ್ಲಣ್ಣ, ಬಾಳ ಒಳ್ಳೇದ ಸೊಸಿ.
ಯಾರು ಇನ್ನು ಈಗ ಇನ್ನು ಒಂದು ಕಾಲು ಇಟ್ಟಾಳಪ್ಪ, ಒಂದು ಕಾಲು ಇಟ್ಟಾಳ.
ಬಾರಣ ಮನೆಗೆ ಹೋಗ್ಬಾರಣ, ಮತ್ತೆ ಸೊಸಿ ಕರೆಕತ್ ಬಾರಣ, ನಮ್ಮ ಮಾವನ್ ಕರ್ಕಂಬ ಮಾವನ್ ಕರ್ಕಂಬ ಅಂತ ಹೇಳಿ.
ಹೋಗಪ್ಪ. ಅದಕ್ಕ ನಮಗ ಅಸಹ್ಯ ಆಗೈತಪ್ಪ ಊರ ಮಕ್ಕ ತೋರ್ಸಕ. ಹೋಗಲೇ ತಮ್ಮ, ಹೋಗ.
ಏ ಬಾರಣ ಮದಿ ಮಾಡ ಬಾರಣ,
ನಮ್ದು ಇಲ್ಲಿ ಊರಾಗ ನಾವ್ ಹೆಂಗಿದ್ವಿ, ಏನ ಹೆಂಗಾಗೈತಿ ನಮ್ಮ ಬಳೆ ಅನ್ನೋದು ಗೊತ್ತಾಗತ್ತಲ್ಲ ನಿನಗೆ.
ಏನೋ ತಪ್ಪು ಮಾಡಿ ಅಣ್ಣ, ಅದನ್ನ ದೊಡ್ಡ ಮಾಡ್ತೀರಣ್ಣ.
ಹೋಗಲ್ಲ ತಮ್ಮ, ನಮ್ಮ ಇಂಥವ್ರ ಭಾಳ ಮಂದಿ ನೋಡಿ ಹೋಗಪ್ಪ, ಅಲ್ಲಿ ಹೋಗ,
ಬಾರಣ ಬಾರಣ ಬಾರಣ, ಅಪ್ಪಗೆ ಹೇಳ್ತಮ್ಮಣ್ಣ, ಏನ್ ನೋಡಕ್ ಹೇಳ್ತಮ್ಮ ಅಣ್ಣ.
ಅಪ್ಪನ ಕರಿ ಹೋಗ. ಹಾ ಮತ್ತೆ ಯಾರಿಗೆ ನನಗೆ ಯಾರು ಕೊಡ್ತಾರಪ್ಪ ನಿನ್ನ ಬಳೆವು ನಿನ್ ಸುದ್ದಿ ಮಾಡ್ಕೊಂಡಿದ್ದಿ.
ಈಗ ನಾವೇನಪ್ಪ
ಹೋಗಪ್ಪ, ಭಾರಿ ಸನಿ ಹೋಗಪ್ಪ ನೀನು, ಹೋಗಪ್ಪ, ಹೋಗು ಯಪ್ಪ, ಹೋಗು ಹೋಗೋ ಯಪ್ಪ, ಹೋಗೋ ಮರೆ.
ಏ ಅಲ್ಲ ಸೊಸಿ ಕರೆ ಸೊಸಿ ಕರೆಕತ್ ಬಾರಣ, ಸೊಸಿ ಕರೆಕತ್ ಬಾರಣ.
ಇಂಥವ್ರನ್ನ ನಾವು ಎಲ್ಲಿ ನೋಡಿಲ್ಲ ಅಂತಂಬಳ ಮೋಸ ಮಾಡಿದಾರನ.
ಮೋಸ ಅಲ್ಲಣ್ಣ, ಪಾಪದ ಏನೋ ಬಡವ್ರ ಮನೆ ಹುಡುಗಿ ಪಾಪ, ನಾನ್ ಬಿಟ್ರೆ ಎಣ್ಣೆ ಕೊಡ್ತೀನಿ ಅನ್ನಕಾಗತ್ತೆ, ಮದುವೆ ಬಂದನಿ.
ಅಲ್ಲ ಮಾತಾಡೋ ಮುಂದೆ ಇಲ್ಲ ಐವತ್ತು ಸಾವಿರದ ಕೊಟ್ಟು ರೊಕ್ಕ ಕೊಟ್ಟಿಯಪ್ಪ, ಮತ್ತೆ ಅದಕ್ಕೂ ಮಳ್ಳಗಳು ನಿನಗೆ. ಹೋಗಪ್ಪ, ಬೇಡ ನಮಗಿಲ್ಲಪ್ಪ ಇಲ್ಲಿ ಯಾರು ಮಳ್ಳಗಾರ ಬೇಡ ಹೋಗಪ್ಪ.
ಇರ್ಲಿ ಬಾ, ಇರ್ಲಿ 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 ಬಾರಣ, ಇರ್ಲಿ ಇರ್ಲಿ ಬಾರಣ. ಏನ ಇನ್ನೂ ದೊಡ್ಡದ್ ಮಾಡ್ತೀನಿ ಅಣ್ಣ, ಬಾರಣ. ಇದ್ರ ಅಡ್ತಬ್ಳಿಂಗಿರ್ಬೇಕಂತ ನೋಡ, ರಾಮ ಲಕ್ಷ್ಮಣಂಗ ಹಂಗಾದ್ರೆ ನೋಡ ನಾನು ಅದಲ್ಲ ಬರ್ರಿ.
ಹೇಳಪ್ಪ. ಹೌದಪ್ಪ, ಮಾಡಿಬಿಟ್ಟಲ್ಲಪ್ಪ ಮೋಸನ. ಬೆಂಗಳೂರಿಗೆ ಹೋಗಿ ಓದ್ತಾನೆ ಅಂದು ಭಾರಿ ಚಲೋ ಮಾಡಿದ್ದಾಳಪ್ಪ.
ಹಾ ಇಲ್ಲ ನೋಡ, ಗೀತಾ, ಈ ಅಣ್ಣ ಹೊಲ್ದಾಗಿದ್ದ ಕರ್ಕೊಂಬಂದನಿ, ನನಗೆ ಉಣ್ಣಾಕ ಅದನ್ನ ಕೊಡು.
ಹಾ. ಹಾ. ಹಾ.
ನಾನು ಇಲ್ಲ ಸ್ವಲ್ಪ ಇದು ಅಣ್ಣ ಅಪ್ಪ ಕರ್ಕೊಂಡ್ ಬರ್ತಾನೆ. ಏನು ಅಣ್ಣ, ಇಲ್ಲಿ ಅಪ್ಪ ಕರ್ಕೊಂಡ್ ನಾನು.
ಸರಿ ಸರಿ, ಹಾ, ಹೋಗಿ ಬನ್ನಿ.
ಏ ಪ ಇಲ್ಲಿರಪ್ಪ ಯಪ್ಪ, ಹೊಸ್ತಾ ಬಂದೈತೆ ಆ ತಾಯಿ ನಾನೇ ಅಲ್ಪ.
ಇಲ್ಲ ಪರವಾಗಿಲ್ಲ, ನೀವು ಕುತ್ಕೊಳ್ಳಿ, ಮಾವನ್ ಕರ್ಕೊಂಡ್ ಬರ್ಲಿ ಅವ್ರು, ಸರಿನಾ?
ಅಣ್ಣ ಮಾವನ ಕರ್ಕೊಂಡ್.
ಹೌದನವ?
ಹಾ, ನೀವು ಕುತ್ಕೋ.
ಹಾಂ ಸರಿ ಬಾ, ಸರಿ.
ಹಾ, ನೀವು ಹೋಗ್ರಿ, ನೀವು ಬೇಗ ಕರ್ಕೊಂಡ್ ಬನ್ನಿ.
ಹ್ಞೂ
ಆಯ್ತು ಆಯ್ತು ಗೀತಾ, ಹುಷಾರಿ ಗೀತಾ.
ಹ್ಮ್. ಹಾ ಸರಿ.
ದಡಕ್ನ ಬರ್ಪ.
ಆಯ್ತಣ್ಣ.
ತಾಯಿ ಗೀತಮ್ಮ,
ಓ ಮಾವ.
ನೀರು ತಂಬರವ ಯವ್ವ ಕುಡಿಯಕ್ಕ.
ಹಾ ಸರಿ ಮಾವ, ತಂದೆ ಮಾವ.
ಹಾಂ ರೀ ತಂಬರುವ.
ನಮ್ಮ ಮಾವ ನನ್ ಕಾಟನ ನನ್ಗ, ನನ್ನ ಗಂಡ ಕೇಳಿದ್ರೆ ನಾನು ನೀರ್ ತಗೊಂಡೋಗಿ ಬೇಗ ಕೊಡಂಗಿಲ್ಲ, ಇಂದೊಳ ನೀರು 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 ಅಂತ. ಹಾ ಮಾವ ತಗೋ, ನಾನು ನೀನು ನೀರು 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 ಅಂತೀಯಲ್ಲ, ತಗೋ, ಎಷ್ಟು ಬೇಕು ನೋಡು ಅಷ್ಟು ಕುಡಿ ತಗೋ. ಏ ಮಾವ.
ಅಲ್ಲ ಬೇಯವ್ವ ಗೀತಮ್ಮ, ಒಂದ ಒಂದ್ ಸರಿ ನೀರು ಕುಡಿಯಕ್ಕೆ ಕೇಳಿದ್ನವ, ಎಷ್ಟವ ಯವ್ವ ಇದನ್ನ ಎದಕ್ಕೆ ತಂದೆ ಬೇವ?
ಹಾ. ಕುಡಿಯಕ ಮಾವ, ನೀರು ನೀರು ಅಂತಿಲ್ಲ, ತಗೋ, ನನ್ ಒಳಗ್ ಕೆಲ್ಸ ಐತಿ, ನೀನ್ ಕುಡಿಯಾರ ಕುಡಿ, ಸ್ನಾನಾರ ಮಾಡು, ತಗೋ ಲಿಟ್ಟಿ ನೋಡು.
ಅಲ್ಲೋಡ ಆತ್ ಬಿಡವ, ಚಲೋ ಆತು, ಒಳ್ಳೇದಾತು, ನೀ ಮಾತಾಡೋದು ಒಳ್ಳೇದವ. ಯವ್ವ ಬರ್ಲಿ ಅವ್ನು, ನಮ್ಮ ಅಪ್ಪನು ಬರ್ಲಿ, ಅಪ್ಪ ಅವನು ಒಳಗೆ ಕರ್ಕೊಂಡದ್ದ ತಪ್ಪು ಯಪ್ಪ. ಎಲ್ಲಿ ಅವನ ಅಪ್ಪನ ಹುಡುಕ ಬರ್ತದೆ ಎಲ್ಲಿ ಹೋದ್? ನಮ್ಮ ಅಪ್ಪನ ಬರಲಿ, ಅವ್ನು ನಮ್ಮ ತಮ್ಮನ ಬರಲಿ, ಏನಾಗ್ತೈತಿ ಇಲ್ಲೇ ಕುತ್ಕೊಂಡು ನಾನು ಬಗೆಹರಿಸ್ಕೊಂಡು ಹೋಗ್ತಾನೆ.
ತಾಯಿ ಗೀತವಾ, ನೀರ್ ತರ್ವಾ.
ಇವ್ರದ್ದು ಮುಗೀತು, ಈಗ ಒಳ್ಳೆ ಅವ್ರದ್ದು ಆ ಮಾವನ್ ಕಾಟ ನನ್ಗ. ಇವ ಚ ಚಲೋ ಮನೆಗ್ ಬಂದಿ ನೋಡ್ ನಾ ನಂತರ, ಒಳ್ಳೆ ಕಾಟ ನನ್ಗ. ತಗ ಮಾವ, ತಗ.
ಯಾಕ ನನ್ನ ಸೊಸೆ ಸಿಟ್ಟೆಲ್ಲ ಚೆಂಬ ಕೊಡ್ತದಲ್ಲಪ್ಪ.
ಓಪ ಪಾಡ ತಕೊಂಬ.
ತಾಯಿ ಕುಡಿಯೋಕ್ಕೋಸ್ತಾರವಾ.
ಯಪ್ಪ ನೀರ್ ಕೇಳ್ದಲ್ಲ ಸಚಿನ, ಇಲ್ಲಿ ಇಟ್ಟತ್ ನೋಡಪ್ಪ, ಇಲ್ಲಿ ದೊಡ್ಡದೊಂದು ಮೈಯರ ತೊಕ್ಕ ಏನಾರ ತೊಕ್ಕ ನಾನು ಇಬ್ಳಾರ ನಾವು.
ಏ ನೀರ್ ತರ ಕೇಳಿದ್ಮೇಲೆ ಯಾಕೆ ಹಂಗೆ ನ್ಯಾಯದಾರಿ ಮಾತಾಡ್ತಿಲ್ಲ ತಮ್ಮ?
ಏನಪ್ಪ? ಆ ಬರೇ ಒಂದ್ ಸರಿ ನೀರ್ ಕೇಳಿದ್ಕಿಂತ ಒಂದು ಕೊಡ ತಂದ ನೋಡ ಕುಂಬಾರ ನಮ್ಮಪ್ಪನಂತದು.
ನ್ಯಾಯದಾರಿ ಮಾತಾಡ್ತೀಯಲ್ಲ. ಏ ಈ ನನ್ ಚೆಂಬ ಕೊಡ್ತಲ್ಲ.
ಆ ಯಾಕೆ ಚಂಬ ನಿನಗಂದ್ರ ಅಲ್ಪ, ನೀನು ಪಾಪ ಒಳಗೆ ಕರ್ಕೊಂಡಿದ್ದಿ, ನಾನು ಯಾರು ಮುಗೀತು ನೋಡಿದ್ದು ಇಲ್ಲಿ ಆಗಲ್ಲ.
ಏ ಅಲ್ಲ ಸಣ್ಣ ಹಂಗೆಲ್ಲ ಮಾತಾಡಬಾರ್ದು ಸಿಟ್ಟಿನ.
ನಾನಂತ ನನಗೆ ವಿಷಯ ಮಾಡ್ಕೊಡು ನನಗಿಲ್ಲಿ
ಏ ಯಾಕಲೇ ವಿಷಯ ಸುದ್ದಿ ಮಾತಾಡ್ತೀಯಲ್ಲ?
ಯಾಕ ಮತ್ತ ಅವನ್ನಾದ್ರ ಒಳಗೆ ಕರ್ಕಂದಿ ತಪ್ಪು ಮಾಡಿದೆ ನಾನು ಇಲ್ಲಿ ಜೀತ ದುಡ್ದನ್ ನನ್ನ.
ಏ ಅವ್ ಸಣ್ಣ ಬಿಡಲೆ ಕಲ್ತದ್ವು ಹುಡುಗ
ಯಾಕ ಹೊಲ್ದಾಗ ನಾನು ದುಡೋದಿಲ್ಲಿ ಕತ್ತಿಟ್ರಂಗ ದುಡ್ದಿಲ್ಲಿ ನಾವು ಅವ್ರಿಗೆ ಈಡ್ ಮಾಡೋಣ. ಹೋಗ ಎಂಬತ್ತು ಸಾವಿರ ಕೊಟ್ಟು ಬಂದಿದ್ದೆ ಮೊನ್ನೆ.
ಯಾಕೆ? ಏ ಓದಕ್ ಕೊಟ್ಟತ್ ಬಿಡಲೆ, ಇವತ್ತ ನಾಳೆ ಆದ್ರೆ ಕೆಲ್ಸಕ್ಕೆ ಹೋದ್ರ ನಮ್ಮ ಒಟ್ಟು ತಂದೆ ಹಾಕವು.
ಅದ ನಾನಾ ತಪ್ಪು ಮಾಡಿದ್ರೆ ನೀ ಏನು ಸುಧಾರಿಸಿದ್ದೆ? ಬರೀ ಹೊಟ್ಲಕ್ಕ ಕಾಲು ಅಡಿಸಿ ಅಂತದ್ದಲ್ಲಪ್ಪ.
ನೀನು ನನ್ನ ಮಗ, ಅವನು ನನ್ನ ಮಗ, ಒಬ್ರಿಗೊಂದು ಒಬ್ರಿಗೊಂದು ಮಾಡಕ್ಕಾಗತ್ತನಪ್ಪ.
ಆ ಅಯ್ಯ ಮಾಡಿ ಹೋಗಿ ಅಲ್ಪ, ಈಗ ನೀರು ಹಸಕ್ ಹೋಗಿ ನಿಮ್ಮ ಮನ್ಯಾಗ ಬೆಂಕಿ ಹತ್ತೈತೆ ನೋಡಪ್ಪ. ಒಂಚೂರು ನೀರು ಕೇಳೋದಕ್ಕೆ
ಏ ಕೊಟ್ಟಲ್ಲ ನೀರ
ಯಾರು ಅದೇ ಒಂದು ಕೊಡನ ತಂದಿಟ್ಟಾಳಪ್ಪ.
ಬಾರವಲ್ಲೇ.
ಏನ್ ಮಾವ?
ಏನ ಅಂತಾನಲ್ವ ನಿಮ್ಮ ಮಾವ?
ಏನಿಲ್ಲ ಮಾವ, ಅವ್ರು ನೀರ್ ಕೇಳಿದ್ರು ನೀರ್ ಕೊಟ್ಟೆ ಮಾವ ಅಷ್ಟೇ.
ನೀರ್ ಕೊಟ್ಟಂತಲ್ಲ ತಮ್ಮ.
ನೀರು ಕೊಡೋ ಪದ್ಧತಿ ಹೆಂಗ್ ಇರ್ತೈತಪ್ಪ? ಒಂದ್ ಚರಿಗೆ ನೀರು ಕೇಳಿ ನಾನು ಒಂದ್ ಕೊಡನ ನಾನೇನ ಬಿಸಿನೀರು ತಗೊಂಡು ಉಪ್ಪು ನೀರು ಹಾಕೊಂಡು ಮೈ ತೊಕ್ಕಬೇಕ?
ಕುಡಿಯಾಕ ನೀರು ಕೇಳೇನಿ. ಇಷ್ಟೆಲ್ಲ ಆತಲ್ಲ, ಇದು ನಮ್ಮಪ್ಪ ಹಿಂಗ್ ಮಾಡಿದ ಅಂದು ನಾನು ಈ ತರಕ ಈ ತರ ಈ ಚರ್ಚೆ ಆಗೈತೆ ನೋಡಪ್ಪ ಮನ್ಯಾಗ. ಈ ತರ ರಾಮಾಯಣ ಅಂದ್ರೆ ರಾಮಾಯಣ ಆಗೈತೆ.
ಇಲ್ಲ ಮಾವ,
ಏ ಒಂದ್
ನೀ ಕರ್ಕೊಂಡು ಹೆಂಗಪ್ಪ ನನಗೇನ್ ಮದುವೆ ಮಾಡ್ತೀಯ ಒಲ್ಲೆ ಇಪ್ಪಟ್ಟು ಇಪ್ಪಟ್ಟಾರ ನಿನಗೆ ಅರಿವು ಬಂತ ಇಲ್ಲ?
ಹಂಗೆ ಕೂಗ್ ನೀರ್ ತರ್ತೀನಿ ತರ್ತೀನಿ ಅಂದ್ರ ಅವ್ರು ಒಂದೇ ಸಲ ಕೂಗ್ತಾ ಇದ್ರು ಮಾವ, ತಮ್ಮನ್ ಕೊಡು ತಗೊಂಬಂದ್ ಕೊಡು ಅಂತ. ಅದ್ರ ಸಲುವಾಗಿ ತರ್ತೀನಿ ತರ್ತೀನಿ ಅಂತ ಹೇಳಿ ಅಷ್ಟೊಂದ್ ಸಿಟ್ಟಿಗೆ ಮಾವ. ಏನ್ ಮಾವ ನೀವು ಈಗ ಇಷ್ಟ್ ಮಾತಾಡ್ತೀರ, ಏನ್ ಮುಂದೆಲ್ಲ ಹೆಂಗ್ ಮಾತಾಡ್ತೀರ ಗೊತ್ತಿಲ್ಲ ಮಾವ. ನೀವು ಯಾಕೆ ಇಷ್ಟೊಂದ್ ಸಿಟ್ಟಿಗೆ ಮಾವ?
ಏ ತಾಯಿ, ಯಾಕ ಬಾಯ್ ಜೋರಾಕತ್ತಲ್ಲ?
ಇಲ್ಲ ಮಾವ, ನೀರ್ ಕೇಳಿದ್ರು ನೀರ್ ಕೊಟ್ಟೆ ಮಾವ, ಅದಕ್ಕೆ ಇಷ್ಟೆಲ್ಲ ಹೇಳ್ತಾರ ನೋಡವ್ರು.
ನೀ ಅದಕ್ಕೆ ಎಷ್ಟು ಬೆಳಿತಲ್ಲ ನಿದ್ರಿಗನ, ನಾನು ಇಲ್ದಾಗ ಎಷ್ಟು ಮಾತಾಡಕ್ಕಿಲ್ಲ ನನ್ನ ಮಗ್ಗಿನ.
ಮಾತಾಡ್ತಿರಲ್ಲ ನೀವು, ನನ್ ಗಂಡ ಇಲ್ಲ ಅಂತ ಎಲ್ಲ ಇಷ್ಟೆಲ್ಲ ಮಾತಾಡಕ್ತಾರ. ತಡೆ, ಅವ್ರು ಬರ್ಲಿ, ಅವ್ರು ಬಂದಿಂದ ಎಲ್ಲ ಹೇಳ್ತೀನಿ ತಡಿ, ನಾನು ಎಲ್ಲ ವಿಷಯನೇ ಹೇಳ್ತೀನಿ ನಾನು.
ಬರ್ಲೋ ಬರ್ಲ ಮಿಂಡ್ರಿ ಮಗ ಎಲ್ಲದ ಬರ್ಲಿ, ಎಲ್ಲಿ ಹೋಯ್ತಾ ತಮ್ಮವ?
ಏನಪ್ಪ ಯಪ್ಪ ಎಲ್ಲಿ ಹೋಗ್ಯಾನ ಏನ ನಾವು ನೋಡಿದ್ರೆ ಹಿಂಗಾತ. ಆ ನಮ್ಮದೇ ಒಂದ್
ಏ ಯಪ್ಪ,
ಲೇ, ಎಲ್ಲಿಂದ ಕಟ್ಗೆ ಬಂದಿಲ್ಲ ಅದನ್ನ? ಅವ್ರ ಮನೆ ಬೆಂಕಿ ಹತ್ತಿತ್ಕತ್ತಲ್ಲ, ನನ್ನ ಮಗ ಆರಾಮಿಲ್ಲ ಮಗ ಒಂದ್ ಚೆಂಬ್ ನೀರು ಕುಡಿಲ್ಲ ಪಡಪಡ ತಂದಿಟ್ಟಾಳಂತಲ್ಲ.
ಯಾಕಪ್ಪ? ಏ
ಇಲ್ಲ ರೀ, ನೀರೆಲ್ಲ ಕೊಟ್ಟಿನ್ರಿ. ಇವ್ರು ಬಾಯ್ ಮಾಡತ್ತಾರಿ, ನೀರ್ ಕೊಡು ನೀರ್ ಕೊಡು ಅಂತ ಹೇಳಕತ್ತಾರಿ. ಹಂಗೆ ಬಾಯ್ ಮಾಡ್ತಾರಿ ಇಬ್ರು. ನಾ ನೀರ್ ಕೊಟ್ರು ಏನ್ ಇದು ಮಾಡಲ್ರಿ, ನಿಮ್ ಬಂದಿಂದ ಎಲ್ಲ ಹೇಳ್ತೀನಿ ಅಂತ ಹೇಳಿನ್ರಿ. ಬರ್ಲ ನಿನ್ ಗಂಡ ಏನ್ ಮಾಡ್ತಾನ ನಾನು ನೋಡ್ತೀನಿ ಅಂತಾರ್ರಿ.
ಏ ಏನಣ್ಣ ಏನಣ್ಣ ನಿಂದು?
ತಮ್ಮ ಯಪ್ಪ ಕೇಳತ್ಲೆ ಇಷ್ಟು ಒಂದೇನಲ್ಲ ಒಂದ್ ಚರಿ ನೀರ್ ತಮ್ಮನು ಒಂದ್ ಕೊಡಪ ನೀರ್ ತಂತಪ್ಪ. ಅದೇ ಇಷ್ಟ ನೋಡಪ್ಪ ಇಷ್ಟು. ನಾ ಹಂಗಾರ ನಮ್ಮ ಅಪ್ಪ ಬರ್ಲಿ ನಮ್ಮ ತಮ್ಮ ಬರ್ಲಿ ಅಂದ ನಾನು ಕುತ್ಕೊಂಡಂತಮ್ಮ ಇಷ್ಟ ಮಾತಾಡೇನಿ. ಮತ್ತೇನಾದ್ರು ಕೇಳಪ್ಪ ಹೇಳ್ತೇನೆ
ಗೀ-
ಇಲ್ಲ ರೀ, ಇವ್ರ ಏನ್ ಹೇಳಿದ್ ಗೊತ್ತಾ?
ಅಂದ ನೋಡಪ್ಪ.
ಹ.
ನೀರ್ ಕೊಡುವ ನೀರ್ ಕೊಡುವ ಅಂದ್ರೆ ಇಲ್ಲ ಸ್ವಲ್ಪ ಕೆಲ್ಸ ಇದ್ರು ತಗೊಂಬಂದ್ ಕೊಟ್ಟಾರಿ. ಅದಕ್ಕೆ ಈಗ ಹಿಂಗ್ ಮಾಡ್ತೆ ಹಂಗ್ ಮಾಡ್ತೆ ಅಂತ ಹೇಳಿ ನಿನ್ ಗಂಡ ಬರ್ಲ ಹಂಗ ಹಿಂಗಂತ ಸುಮ್ನೆ ತಾವ ಜಗಳ ತಗೋದ್ರಿ.
ಮತ್ತ ಅದಕ್ಕಪ್ಪ
ಗೀತಾ, ಹಂಗ್ ಮಾಡಬಾರ್ದ.
ಏನ್ ನಾ ಏನು ಮಾಡಿಲ್ರಿ, ಅವರೇ ಸುಳ್ಳ ಹೇಳತ್ತಾರ ನಿಮ್ ಮುಂದ.
ಏನ ಮಾವ ಒಂಚೂರು ನೀರ್ ಕೇಳೈತಿ, ನಿಂದ ಏನ ಕೆಲಸ ಬಿಟ್ಟು ಬಂದ್ರೆ ಕೊಡ್ಬೇಕಿತ್ತವ ನೀರ.
ಕೊಟ್ಟಿನ್ರಿ ನೀರು, ನೀರ್ ಕೊಟ್ರು ಹಂಗ್ ಬಾಯ್ ಮಾಡತ್ತಾರಿ.
ಏ
ಒಂದ್ ಕೊಡಪ ನೀರ್ ಕೊಡ್ತಾರನಪ್ಪ, ಒಂದ್ ಚರಿ ನೀರ್ ತಂದು ಕುಡಿಯಕ್ ಕೊಟ್ಬಿಟ್ರೆ ಅದು ಆರಕತ್ತಪ್ಪ ಮನುಷ್ಯ.
ಅಲ್ಲ ಗೀತಾ, ಹಿಂಗ್ ಮಾಡಿದ್ರೆ ಹೆಂಗ?
ಮೈ ತೊಕ್ಕನ ಕೊಡ್ತಾರಂತಾರ, ಮೈ ತೊಕ್ಕನ ಕೊಡ್ತಾರಪ್ಪ ಅಂತ ಕೊಡಪ ನೀರ್ ಯಾವನ್ ಕುಡಿತಿದ್ದಾನಪ್ಪ
ಇಲ್ಲ ರೀ, ನಾ ನೀರ್ ತಗೊಂಬಂದ್ ಕೊಟ್ಟಿನ್ರಿ ಅವ್ರು.
ಏ ರಮಣ, ನನಗೆ ಒಂದ್ ಚೆಂಬ್ ನೀರು ಕೊಡಕ ಕೊಸೆ ಕೊಟ್ಲಲ್ಲ ನಿನ್ನೆ ಅಂತೆ, ಒಳಗ್ ಬರ್ದಿರ ದೊಡ್ಡ ಬಾಯ್ ಮಾಡ್ತದಲ್ಲ ಹೆಣ್ಣಲ್ಲಿ ಅದ ಹೆಮ್ಮಾರಿ ಕಟ್ಟಿಗೆ ಮಂದಿ ಅಲ್ಲ ಹಚ್ಚಿ ಮಗನ ಮನೆಗೆ.
ಮನುಷ್ಯ ನಾವು.
ಗೀತಾ, ನನಗೆ ಯಾಕ ನಿನ್ ತಲೆಗ ಸಾಕತ್ತ.
ಅನ್ರಿ ನೋಡ್ರಿ, ಅವ್ರೆಲ್ಲ ಹೆಂಗ್ ಮಾತಾಡ್ತಾರ. ಎಮ್ಮಾರಿ ಗಿಮ್ಮಾರಿ ಅಂದ್ರ ನಾ ಹಂಗ ಸುಮ್ನೆ ಇರ್ಬೇಕೇನ್ರಿ ಅನ್ಸ್ಕೊಂಡ್?
ಅಲ್ಲೇ ಏನಾದ ಮಾವ ಅಂತನ ಮಾವ ದೊಡ್ಡ ಮಾಡ್ತಿದ್ನ.
ಮಾವಾದ್ರೆ ಹೆಂಗ್ ಮಾತಾಡ್ತಾರ ಏನ್ರಿ ಅವ್ರು? ಎಮ್ಮಾರಿ ಗಿಮ್ಮಾರಿ ನೀವಿದ್ದಾಗ ಇಷ್ಟ್ ಮಾತಾಡ್ತಾರ, ನೀವೆಲ್ಲ ಹೆಂಗ್ ಮಾತಾಡ್ತಾರ ನೋಡ್ರಿ ಅವ್ರು.
ಗೀತಾ, ಹಂಗೆಲ್ಲ ಸಿಟ್ಟಾಗ್ಬಾರ್ದೆ. ಇದು ಸಣ್ಣ ಮಾವ, ಇದು ದೊಡ್ಡ ಮಾವ, ಏನೋ ಒಂದ್ ಮಾತು ಮಾತಾಡ್ರೆ ಅದನ್ನ ದೊಡ್ಡದ್ ಮಾಡಿ ಅಲ್ಲ ಗೀತಾ.
ಇಲ್ರಿ, ನೀವು ಅವ್ರು ಹೇಳ್ದಂಗ ನೀವು ಮಾಡ್ಕೊಂತ ಕುಂತ್ರ ನೋಡ್ರಿ, ನಮ್ಗೆ ಆಗಂಗಿಲ್ಲ. ಅದನ್ ಮಾಡಿ ಇದನ್ ಮಾಡಿದ್ರೆ ಆಗಂಗಿಲ್ಲ ನೋಡ್. ನಾನು ಊರ್ಗ್ ಹೋಗ್ಬಿಡ್ತೀನಿ ನೋಡ್ರಿ ಗಂಟು ಮುಟ್ ಕಟ್ಕೊಂಡು.
ಗೀತಾ, ಈಗ ನೀನೇನಂತ ಹೇಳಿ ಬಂದಿದ್ದೇಳೆ ಈ ಮನೆಗೆ ಬರ್ಬೇಕಾದ್ರ?
ಹಾ,
ಹಾ,
ಅವ್ರ ಮತ್ತೆ ಅನುಸರಿಸ್ಕೊಂಡ್ ಹೋಗ್ಬೇಕಂದ್ರ ಅವ್ರ ಹಂಗೆಲ್ಲ ಮಾತಾಡ್ತಾರಲ್ರಿ.
ಹಂಗೆಲ್ಲ ಮಾತಾಡ್ಬಾರ್ದ ಗೀತಾ ಅದು ಹಿರಿಯರಿಗೆ.
ಏ ಮೊಟ್ ಕೂಳ್ ಮಾಡಿ ಸಾಕಂತ ಒಳಗ್ ಕರ್ಕಂದಲ್ಲ ಹಚ್ಚಿ ಮಗನ ನಿನ್ನ. ಒಂದ್ ತುತ್ತು ಕೂಳ್ ಹಾಕೊಳ್ರಿ ಅಲ್ಲ ನನ್ನ ಮಗ ಆರಾಮ ಮಕ್ಕಂದ್ರ ಬಿಡ್ರಿ, ಒಂದ್ ಚೆಂಬ್ ನೀರು ಕೊಡಲ್ಲ ಕೊಡ್ಪರತ್ತ ಅಂತಂದಿರ್ತಾಳಂತಲ್ಲ ಹೆಣ್ಣು ನಿನ್ ಹೇಳ್ತದ.
ಆಗ್ಲಪ್ಪ. ಹಾ ಎರಡು ವರ್ಷದ ಬಡ್ಕೊಂಡ್ನಲ್ಲೋ ಯಪ್ಪ ನಿನಗೆ ಒಂದ್ ಹೆಣ್ಣು ಹುಡುಕಪ್ಪ ಯಪ್ಪ, ನನಗೆ ಒಂದ್ ಮದುವೆ ಮಾಡು ಅನ್ನಲ್ಲೋ ಯಪ್ಪ. ಆ ಇಷ್ಟು
ಏ ತಮ್ಮ, ಇದು ಕಟ್ಕೊಂಡ್ ಬಂದಲ್ಲ ನೀವ.
ಈಟ ಹೇಳ್ತಿ ಬಿಡ, ಬರೀ ಇದನ್ನ ಹೇಳ್ಕೊಂತ ನಾನು ಹೊಲ್ದಾಗ ಖಾತೆ ದುಡ್ಸಂದ್ ದುಡ್ಸಂದಿ ಮುಗಿತಲ್ಲ ಅಲ್ಲಿ.
ಮೊನ್ನೆ ಹೋಗಿ ಕೇಳಿದೆ, ಏ ನಿಮ್ ಚಿಕ್ಕ ಮಗನ ಮದುವೆ ಆಗೈತಿ, ದೊಡ್ಡನಿಗೆ ಹೆಣ್ಣು ಕೊಡೋದಿಲ್ಲ, ಅವ್ನ ಏನೋ ಮಾಡ್ಕೊಂಡ ದೊಡ್ಡನ ಯಾವ್ದೋ ನೋಡ್ಕೊಂಡನ ಅಂದ್ರಿ ನಿನಗೆ.
ಆ ನಾವು ಅಯ್ಯೋ ನನಗೆ ಯಾರು ಮರಳು ಆಗ್ಬೇಕು ಯಪ್ಪ, ನಾವು ಪ್ಯಾಂಟ್ ಹಾಕಾರಲ್ಲ,
ಜನ ಜನ ಹಂಗಂತಾರಲೇ ಅವನು ಮಾಡೋ ವ್ಯಾಪಾರಕ್ಕ.
ಹಳ್ಳಿ ಗುಗ್ಗು ಅಂತಾರ ನಮಗೆ.
ಏ ತಮ್ಮ, ನೀ ಕಟ್ಕೊಂಡ್ ಇರೋದಾದ್ರ ಚಂದಾಗ ಕೂಳ್ ಹಾಕದಾರ ಹಾಕ ನಿನ್ನ ಹೆಂಡ್ತಿನ, ಇಲ್ಲದ ನೀವು ಮರಿ ಬಿದ್ದ ನೀವು ಎದ್ದು ಹೋಗ್ಬಿಡ್ರಿ ಅತ್ತಾಗ ಕಟ್ಕೊಂಡ್ ನಿಮ್ ಗಂಡ ಬಿಟ್ಟಿನ.
ನೀನು ಈ ಮನೆಗೆ ಇರ್ಬೇಕಾದ್ರ ನಮ್ಮ ಅಣ್ಣಗೂ ನಮ್ಮ ಅಪ್ಪಗೂ ಕೂಳಾಕಿ ಕೂಳಾಕದಾರ ಇರು, ಇಲ್ಲಾಂದ್ರ ಹೋಗ್ಬಿಡು.
ಬಿಡ್ರಿ, ನೀವು ಅವ್ರ ಮಾತನ್ನ ಕೇಳ್ತೀರಿ, ನಮಗ್ ಬಿಡ್ರಿ. ನೀವು ಏನ್ ಹೇಳ್ತೀರಿ ಅವ್ರು ಹೇಳ್ದ ಕೇಳ್ತೀರಿ, ಬಿಡ್ರಿ.
ಅಲ್ಲೇ ಹಿಂಗ್ ಮಾಡಿದ್ರೆ ಹೆಂಗ?
ಹಾ, ಅವ್ರು ಹೇಳ್ದ ಕೇಳ್ತೀರಲ್ರಿ, ಅವರೆಲ್ಲ ಅಷ್ಟೆಲ್ಲ ಮಾತಾಡ್ತಾರೆ,
ಅಲ್ಲೇ ನಿನಗೆ ಎಷ್ಟು ಹೇಳ್ಬೇಕು? ಅಣ್ಣ ನಾವು ಅಣ್ಣಗೆ ಒಂದ್ ಚಮ್ ನೀರು ಕೂಡ ದೊಡ್ಡದ ರಾಡಿ ಮಾಡಿದ ನೀನು.
ಅವ್ರ ಅಷ್ಟೆಲ್ಲ ಮಾತಾಡ್ತಾರೆ. ಅವ್ರದ ಅನ್ಸ್ಕೊಂಡ್ ನಾವ್ ಹೇಳ್ದ ಏನು ಕೇಳಲ್ರಿ, ಅವ್ರ ಹೇಳ್ದ ಎಲ್ಲ ಕೇಳ್ತಾರೆ.
ನಡಿ, ಏನ್ ನಿನ್ಗೆಲ್ಲ ಸಾಕಾಯ್ತು ನೋಡು.
ಬಿಡ್ರಿ, ನನ್ನ ಕಡ್ಗೆ ಬಂದ್ರೆ ನೀವ್ ಯಾಕೆ ಹಾಳಾಗಿರಿ, ನಿನ್ ಕಡ್ಗೆ ಬಂದ್ರೆ ನಾನ್ ಹಾಳಾಗೇನಿ.
ಏ ನಡಿ ನೀನು, ನನ್ನ ಮನೆಗೆ ಇರ್ಬೇಡ, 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 ನನ್ನ ಮನೆಗೆ ಇರ್ಬೇಡ ನೋಡು, ಇರಬೇಡ, ಇರ್ಬೇಡ ನೀನು, ಇರ್ಬೇಡ, ಇರ್ಬೇಡ, ಇರ್ಬೇಡ,
ಬಿಡ್ರಿ, ನೀವು ನೀವು ಬರ್ಯಾಕ ಹೋಗಕ್ ಹೋಗ್ಬೇಡ್ರಿ, ನಮ್ಮ ಮನ್ಯಾಗ ಕರ್ಕೊಂಡ್ ಬರ್ಬೇಡ್ರಿ. ಬರ್ರಿ, ನೀವು ಯಾಕೆ ಹೊಡಿತೀರಿ? ನೀವು ಬರ್ಯಾಕ ಹೋಗ್ಬೇಡ್ರಿ.
ಲೇ ತಮ್ಮ ಲೇ, ಏನ್ ಲೇ ಲೇ ಲೇ, ಮನೆಗೆ ಬಂದ್ ಮಹಾಲಕ್ಷ್ಮಿ ಇದ್ದಂಗ್ಲೆ ಹೆಣ್ಣ ಅಂದ್ರ ಅಲ್ವಾ?
ಇರ್ಬೇಡ.
ಹೆಣ್ಣ ಕೊಟ್ಟ ಮನೆಗೆ ಹೊರತು ನಮ್ಮ ಮನೆಗೆ ಇಲ್ಲಿ ಬಂದಿರ್ತಾವ ಅವು. ಹೆಣ್ಣಿನ ತವ್ರ ಮನೆಗೆ ಮುಗೀತಲ್ಲ ಇನ್ನು ತಾಳಿ ಕಟ್ಟಿ ಮೇಲೆ ಅಲ್ವಾ? ಮನೆಗೆ ಬಂದ ಹೆಣ್ಮಕ್ಳ ಯಾವಾಗ ಹೊಡಿ ಬರ್ತಮ್ಮ ತಾಯಿ. ನೋಡವ, ನಿನ್ ತಂದೆ ತಾಯಿ ಆಗಿದ್ರ ಬೈದ್ರ ಮಾಡಿದ್ರ ಮನೆ ಬಿಟ್ಟು ಹೊಕ್ಕಿದ್ದೆ, ಅಂತಂಬ್ರು ಹೊಡೆದ್ರ ಮನೆ ಬಿಟ್ಟು ಹೊಕ್ಕಿದ್ದೆ. ಹೋಗ್ಬಾರ್ದವ ಹಂಗ ಹುಚ್ಚಿ ಇದ್ದದ್ದು ಸುಧಾರಿಸ್ಕೊಂಡು ಹೋಗ್ಬೇಕು.
ಅಲ್ಪ ಯಪ್ಪ, ಅಣ್ಣ ನೀರ್ ಕೇಳಿದ್ರ ಕೊಡಪಣ ತಂದಿಟ್ಲು, ನೀ ನೀರ್ ಕೇಳಿದ್ರ ತಂದ್ ಹಿಂಗಿಟ್ಲು ಅಂತ ಹೇಳ್ತೀರಿ. ಮತ್ತೆ ಹೆಂಗಪ್ಪ ನಿಮ್ಗೆ ಹೆಂಗ್ ಮಾಡಿದಂದ್ರೆ ನಾಳೆ ನನಗೆ ಹೆಂಗ್ ಮಾಡಿದ ಗತಿ ಹೆಂಗಪ್ಪ ನಂದು?
ಏ ಮಂಗ್ ಬುದ್ಧಿಯಲ್ಲಿ ಏನದ ಒಂದು ಕೂಸ್ ಹಾಕೊಂಡ್ಬಿಟ್ರೆ ಹಂಗಲ್ಲ ಉತ್ಸಾಹ, ಒಂದು ಕೂಸ ಆದ್ಮೇಲೆ ಸುಧಾರಿಸತ್ತವ ಎಲ್ಲವು.
ಹೋಗಪ್ಪ, ಎಷ್ಟು ಹೇಳ್ಬೇಕಪ್ಪ? ಆಕಿ ನಿನ್ನ ಬಿಟ್ರೆ ನಾ ಸಾಯ್ತೀನಿ ಅಂತ ಹೇಳಿದಕ್ಕೆ ಮದುವೆ ಬಂದನಪ್ಪ ಆಕಿ ನಾನು.
ಅವಾಗ ಅಂತವಲ್ಲಿ ಮಂಗ್ ಬುದ್ಧಿ ಎಲ್ಲ ಹಂಗ, ನೀನ್ ಬಿಟ್ಟು ಸಾಯ್ತೀನಿ, ನೀನ್ ಬಿಟ್ಟು ಉಳಿಯೋದಿಲ್ಲ ಅಂತ ಜೊತೆ ಆಗಬಿಟ್ಟು ಹಂಗ. ಈಗ ಯಾವಾಗ ಒಂದ್ ಸ್ವಲ್ಪ ಬಿಗಿ ಹತ್ತಂಗ ಆಡ್ತಾವ ಬಿಡ್ರವ ಅವ.
ನೋಡಿ ಗೀತಾ, ನಮ್ಮ ಅಪ್ಪಗೂ ನಮ್ಮ ಅಣ್ಣಗೂ ಕೂಳಕ್ಕಾದ್ರೆ ಈ ಮನ್ಯಾಗ ಇರಾನ, ಇಲ್ಲಕ್ರ ನಿನ್ ನಿನ್ನ ನೀ ಮಾಡ್ಕೆ, ನನ್ನ ನರಿ ನಾ ಮಾಡ್ಕೊಂತಾನೆ.
ನೋಡ್ರಿ, ನಾ ಈ ಮನ್ಯಾಗ ಇರೋ ಮಟ ನಮ್ಮಿಬ್ಬರಿಗೆ ಅಷ್ಟ ನಾನು ಅಡ್ಗೆ ಮಾಡೋದು, ಅವ್ರಿಗೆ ಮಾತ್ರ ನಂಗೆ ಅಡ್ಗೆ ಮಾಡಕ್ ಆಗಲ್ಲ ನೋಡ್ರಿ.
ಹಂಗಲ್ಲ ಗೀತಾ, ಅವು ಎಲ್ಲಿ ಪಾಪ ನಮ್ ನಂಬಿಕೆ ಅದಾವೆ. ಅಣ್ಣ ಏನ ಅಣ್ಣಗೂ ಒಂದು ಅಪ್ಪಗ ನಾವು ಮಾಡಿದ್ರಾಗ ಕೂಳಾಕಿ ಮುಗಿದೋತ್ತೆ ಇರ್ತಾಳ ಗೀತಾ.
ಏ ಇರ್ಲಿ ಹೋಗಲಿ ತಮ್ಮ, ಸಿಕ್ಕ ಹೇಳಕ್ ಹಂಗಂತ ತಗೋರಿ, ಅದು ಮಂಗ್ ಬುದ್ಧಿ ಅದ ಅಲ್ವಾ? ಅದನ್ನ ಬೆಳೆಸ್ಬಾರ್ದು. ಹೋರಿ ಹೋರಿ ಒಳಗೆ ಹೋರಿ.
ಗೀತಾ ಈಗ ಹೇಳ, ಮತ್ ನಾನು ಹೋದ್ಮೇಲೆ ಸುಮ್ಮನೆ ರೆಡಿ ಮಾಡ್ಬೇಡ.
ಸರಿ ರೀ, ನೀವ್ ಇಷ್ಟೆಲ್ಲ ಹೇಳ್ತೀರ ಅಂದ್ಮ್ಯಾಗ ನಂದೇ ತಪ್ಪಾಗೈತ್ರಿ. ಇನ್ಮೇಲೆ ಎಲ್ಲರೂ ಚೆನ್ನಾಗಿರಮ್ರಿ, ನಾ ಅಡ್ಗೆ ಮಾಡ್ತೀನಿ ಎಲ್ಲರೂ. ಮಾವ, ನಂದು ಏನಾರು ತಪ್ಪಾದ್ರೆ ಕ್ಷಮಿಸ್ಬಿಡು ಮಾವ.
ಇರ್ಲಿ ಹೇಳುವ, ಇರ್ಲಿ ಹೇಳಿ, ಇರ್ಲಿ
ಅಲ್ಲಿ ಮಾವನ ಕಾಲ್ ಬೀಳು, ಮಾವನ ಕಾಲ್ ಬೀಳು, ತಪ್ಪಾಗೈತನ್ನ
ಸರಿ ರೀ, ಎದ್ದೇಳ ಮಾವ. ನಾ ಅಂದಿದ್ದೆಲ್ಲ ತಪ್ಪಾಗಿತ್ತು, ಸಾರಿ ಮಾವ.
ಇರ್ಲಿ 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 ಇರ್ಲಿಮ್ಮ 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 ಇಮ್ಮ
ಎದ್ದೇಳ ಮಾವ, ನಾ ಕಾಲ್ ಮುಗಿತೀನಿ. ಇಲ್ಲ ಮಾವ, ಎದ್ದೇಳ ಮಾವ, ಎದ್ದೇಳು. ನಾ ಅಂದಿದ್ದು ಏನಾದ್ರು ತಪ್ಪಾದ್ರೆ ಸಾರಿ ಮಾವ.
ಇನ್ನಾರ ಸೆಣೆಕಾಯ್ದು ಯವ್ವ.
ಓಕೆ ಮಾವ. ಮಾವ ಬನ್ನಿ, ನಾವು ಅಡ್ಗೆ ಮಾಡ್ಕೊಂಡು ಊಟ ಮಾಡೋಣ, ಚೆನ್ನಾಗಿರನ್ರಿ.
ಅಂತ ಗೀತಾ.
ಹಾ ರೀ.
ಅಂತ ಅಂತೂ ನಾವೆಲ್ಲರೂ ಒಡಗೊಟ್ಟಿದ್ವಿ ಈ ಮನೆ ಬಂತ ಇದ ವಿಷಯದಾಗ
ಹಾ ಇಲ್ರಿ, ಇನ್ಮೇಲೆ ನಾನು ಚೆನ್ನಾಗಿ ನೋಡ್ಕೊಂತೀನಿ. ಎಲ್ಲರೂ ನೀವು ಎಲ್ಲರೂ ಚೆನ್ನಾಗಿರ್ಬೇಕು ನನಗೆ.
ಇದ ಖುಷಿಯಾಗ ಸ್ವೀಟ್ ಮಾಡ ಗೀತಾ.
ಸರಿ ಮಾ, ಸರಿ ರೀ.
ಆಯ್ತು ಆಯ್ತು ಅಣ್ಣ, ಖುಷಿ ಆತಲ್ಲ ಅಣ್ಣ, ಖುಷಿ ಆತಲ್ಲ ಅಣ್ಣ,
ಹೇಳ್ತಮ್ಮ, ಒಳ್ಳೇದ.
ನಾವು ತಮ್ಮ ಹೊಲ ಕಡೆ ಹೋಗಿ ಬರ್ತೇವೆ ಹಂಗಾರೆ ನಾವು.
ಆಯ್ತು ಆಯ್ತು.
ಬಾಯ್ ತಮ್ಮ, ಹೊಲಕ್ಕೆ ಹೋಗಿ ಬರೋಣ. ತಟದ ಶೀಟ್ ಮಾಡ್ತತೆ ತಾಯಿ.